Ramachandrappa, hi hi, welcome to my live. Thank you so much ಲೈವ್ಗೆ join ಆಗಿದ್ದಕ್ಕೆ. ತಿಂಡಿ ಆಯಿತಾ? ಹ್ಞೂ ಅಂತ ಏನು ತಿಂಡಿ ನಿಮ್ಮದು ಅಂತ ಮಾಡ್ತಾ ಇದ್ದೀನಿ ಇವಾಗ. ಪೊಂಗಲ್, ವಾವ್, ಸೂಪರ್. ನನ್ನ ಮಗ ಎಲ್ಲಿ ಅಂತ ತಮಿಳ್ನಾಡಿಗೆ ಹೋಗಿದ್ದಾರೆ.
Subrahmanya bro ಬಂದರು. Hi Subrahmanya bro, welcome to my live. Thank you so much ಲೈವ್ಗೆ join ಆಗಿದ್ದಕ್ಕೆ. ಎಲ್ಲಿ ತಮಿಳ್ನಾಡು? ಕೊಯಮತ್ತೂರು. ಹೇಗಿದ್ದೀರಾ ಅಂತ. ನಾನು ಸೂಪರು ಸುಬ್ರಹ್ಮಣ್ಯ ಬ್ರೋ, ನೀವು? ತಿಂಡಿ ಆಯಿತಾ? ಟಿಫನ್ ಆಯಿತಾ ಅಂತ. ಮಾಡ್ತಿದ್ದೀನಿ ಸುಬ್ರಹ್ಮಣ್ಯ ಬ್ರೋ ಇವಾಗ ದೋಸೆ. ಹೌದಾ ಅಂತ. ಹ್ಞೂ, ನಿಮ್ಮದು ತಿಂಡಿ? ಸಾರಿ, ನೆನ್ನೆ ನಾನು ಲೈವ್ ಎಂಡ್ ಮಾಡ್ತಿದ್ದೆ, ಆವಾಗ ಬಂದ್ರಿ.
ಹೇಳಿ ಹೇಳಿ ಸುಬ್ರಹ್ಮಣ್ಯ ಬ್ರೋ, ಏನು ತಿಂಡಿ ತಿಂದ್ರಿ? ಗಂಜಿ ಊಟ ಸೀಸ್ ಅಂತ ಸುಬ್ರಹ್ಮಣ್ಯ ಬ್ರೋ. ಆಹಾ, ಚಳಿಗೆ ಒಳ್ಳೆ ಗಂಜಿ ಅಲ್ಲ, ಸೂಪರ್ ಬಿಡಿ ಮಾತ್ರ. ಮತ್ತೆ ಏನು ಸಮಾಚಾರ ಸುಬ್ರಹ್ಮಣ್ಯ ಬ್ರೋ? ಆರಾಮ ಮನೇಲಿ ಎಲ್ಲರೂ? ಶ್ರೀನಾಥ್ ಬ್ರೋ ಬಂದರು. ರೇಖಮ್ಮ ಗುಡ್ ಮಾರ್ನಿಂಗ್ ಅಂತ. Hi hi Srinath bro, welcome to my live. Thank you, thank you so much ಲೈವ್ಗೆ join ಆಗಿದ್ದಕ್ಕೆ. Rekhamma have a nice day ಅಂತ. Thank you Srinath bro, thank you so much. ಹೇಗಿದ್ದೀರಾ? ಲೈಕ್ ಡನ್ ರೇಖಮ್ಮ ಅಂತ. Thank you Srinath bro, thank you so much. ಏನು ತಿಂಡಿ ತಿಂದ್ರಿ ಶ್ರೀನಾಥ್ ಬ್ರೋ? ಸುಬ್ರಹ್ಮಣ್ಯ ಬ್ರೋ, ಇಲ್ಲಿ ಚಳಿನೇ ಇಲ್ಲ, ತುಂಬ ಸೆಕೆ. ಅಯ್ಯೋ, ಕಳಿಸ್ಕೊಡಿ ಸ್ವಲ್ಪ ಸೆಕೆನಾ ಸುಬ್ರಹ್ಮಣ್ಯ ಬ್ರೋ. ಅಯ್ಯೋ, ಈ ಚಳಿ ತಡಿಯೋಕ್ಕಾಗ್ತಿಲ್ಲ ಇಲ್ಲಿ, ನಿಜ ಸಿಕ್ಕಾಪಟ್ಟೆ ಚಳಿ. ರೇಖಮ್ಮ ಟಿಫನ್ ಅಂತ ದೋಸೆ, ರವೆ ದೋಸೆ ಶ್ರೀನಾಥ್ ಬ್ರೋ ನಿಮ್ಮದು? ಅಯ್ಯೋ ದೇವ್ರೆ, ಈ ಚಳಿಗೆ ನಾವು ಮೂಗೆಲ್ಲ ಉರಿತೈತೆ. Rekhamma I am fine and you ಅಂತ. ನಾನು ಸೂಪರಾಗಿದ್ದೀನಿ ಶ್ರೀನಾಥ್ ಬ್ರೋ. ರೇಖಮ್ಮ ದೋಸೆ ನೀವು ಅಂತ. ಹ್ಞೂ, ರವೆ ದೋಸೆ ಮಾಡಿದ್ದೆ. ನಿಮ್ಮದು ನಿಮ್ಮದು ದೋಸೆನಾ? ರೇಖಮ್ಮ ಫುಲ್ಲು ಚಳಿ ಇಲ್ಲಿ ರೇಖಮ್ಮ. ಹ್ಞೂ ಶ್ರೀನಾಥ್ ಬ್ರೋ, ಇಲ್ಲೂ ಕೂಡ ಸಿಕ್ಕಾಪಟ್ಟೆ ಚಳಿ ಬಿಡಿ ಅಂತ.
ಸ್ವೆಟರು, ಟೋಪಿ, ಎರಡೆರಡು ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಳಂಗಾಗಿದೆ ಅತ್ತಾಗಿ. ಅಯ್ಯೋ ನಿಜ, ಸಿಕ್ಕಾಪಟ್ಟೆ ಚಳಿ. ನೈಟ್ ಚಳಿ ಅಂದರೆ ಡೇ ಟೈಮು ಚಳಿ. ಅಯ್ಯೋ ದೇವರೇ. ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ Srinath bro. Thank you Srinath bro, thank you so much. Double tap like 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 ಅಂತ. ಅಯ್ಯೋ ಕೇಳಿದ್ರು ಕೊಡಲ್ಲ ಶ್ರೀನಾಥ್ ಬ್ರೋ, ಅದಕ್ಕೆ ಕೇಳೋದನ್ನೇ ಬಿಟ್ಬಿಡಬೇಕು. ರೇಖಮ್ಮ ಅಂತ ನಗೋದು. ಹ್ಞೂ ಶ್ರೀನಾಥ್ ಬ್ರೋ, ಮೂಗೆಲ್ಲ ಉರಿ ಉರಿ ಚಳಿಗೆ. ಯಪ್ಪ ದೇವ್ರೆ, ಪಾತ್ರೆ ತೊಳೆಯೋಕ್ಕಾಗಲ್ಲ ಗೊತ್ತಾ? ಸಿಂಕ್ ನೀರೊಳ್ಳೆ ಐಸ್ ನೀರು ಬಂದಂಗೆ ಬತ್ತೈತೆ. ಈ ಹಿಮ ಇದು ಹಿಮಾಲಯದಲ್ಲೆಲ್ಲ ಅವ್ರು ಹೆಂಗೆ ಹೆಂಗಿರ್ತಾರೆ ಅಂತ ಅಲ್ವಾ? ಅಪ್ಪ ದೇವ್ರೆ. ಸುಬ್ರಹ್ಮಣ್ಯ ಬ್ರೋ, ಚಳಿ ಕಳಿಸ್ಕೊಡ್ತೀವಿ, ಬೇಕಾದ್ರೆ ಸೆಕೆ ಕಳಿಸ್ಕೊಡಿ. ರೇಖಮ್ಮ ಹೌದು ಅಂತ ಅಲ್ವಾ ಶ್ರೀನಾಥ್ ಬ್ರೋ? ಅಯ್ಯೋ ಈ ಮನುಷ್ಯ ಈ ಮನುಷ್ಯ ಸೆಕೆನೂ ತಡೆಯಲ್ಲ, ಚಳಿನೂ ತಡೆಯಲ್ಲ, ಬಿಸಿಲೂ ತಡೆಯಲ್ಲ, ಮಳೆನೂ ತಡೆಯಲ್ಲ. ಅಯ್ಯೋ ಹೋಗಿ ಅಂತ. ಅಯ್ಯಪ್ಪ, ಕೈ ಕಾಲೆಲ್ಲ ಉರಿ ಉರಿ. ಎಷ್ಟೇ ಲೋಷನ್ ಹಚ್ಕೊಂಡ್ರು ಕೂಡ ಒಂದು ಹತ್ತು ನಿಮಿಷ ಅಷ್ಟೇ, ಮತ್ತೆ ಹಂಗೆ ಆಗ್ತಿದೆ. ರೇಖಮ್ಮ ಇವಾಗ ಹಾಟ್ ವಾಟರ್ ಬರಲ್ಲ ಸೋಲಾರ್ನಲ್ಲಿ. ಹ್ಞೂ ಬಿಸಿಲಿದ್ರೆ ತಾನೇ. ಬಿಸಿಲು ಅನ್ ಮಾರ್ನಿಂಗ್ ಎಷ್ಟೇ ಬಿಸಿಲಿದ್ದು ಸೋಲಾರಲ್ಲಿ ನೀರು ಬಿಸಿಯಾಗಿರುತ್ತೆ ಅಂದ್ಕೊಳ್ಳಿ ಶ್ರೀನಾಥ್ ಬ್ರೋ. ಮತ್ತೆ ನೈಟು ಹಿಮ ಬೀಳುತ್ತಲ್ಲ, ಅದಕ್ಕೇನೆ ತಣ್ಣಗಾಗಿ ಹೋಗ್ಬಿಟ್ಟಿರುತ್ತೆ ನೀರು. ನೈಟ್ ಫುಲ್ಲು ಹಿಮ ಅಲ್ವಾ, ತಣ್ಣಗಾಗಿ ಹೋಗ್ಬಿಡುತ್ತೆ ಡೇ ಎಷ್ಟೇ ಬಿಸಿಲಿದ್ರು. ರೇಖಮ್ಮ ಯಾರು ಅಂತ. ಏನು ಶ್ರೀನಾಥ್ ಬ್ರೋ? ರೇಖಮ್ಮ ಹಾಟ್ ವಾಟರ್ ಕುಡೀರಿ ಅಂತ. ಅಯ್ಯೋ ನಂಗೆ ಬಿಸಿನೀರೇ ಇಷ್ಟ ಆಗಲ್ಲ ಶ್ರೀನಾಥ್ ಬ್ರೋ. ಬಿಸಿನೀರು ಕುಡಿದ್ರೆ ನನಗೆ ನೀರು ಕುಡ್ದೆ ಅನ್ನೋ ಫೀಲೇ ಆಗಲ್ಲ ಗೊತ್ತಾ? ತಣ್ಣೀರು ಕುಡಿದ್ರೇ ನೀರು ಕುಡ್ದೆ ಅನ್ನಿಸ್ತೈತೆ. ರೇಖಮ್ಮ ಹೌದು ಹೌದು ಅಲ್ವಾ ಶ್ರೀನಾಥ್ ಬ್ರೋ? ನಿಜ, ನಿನ್ನೆ ನೈಟು ಒಂದು ಬೆಡ್ಶೀಟ್ ಹಾಕೊಂಡು ಮಲ್ಕೊಳಕ್ಕಾಗಲಿಲ್ಲ, ಇನ್ನೊಂದು ಬೆಡ್ಶೀಟ್ ಹಾಕೊಂಡು ಮಲ್ಕೊಂಡಿದ್ದೀವಿ, ಅಷ್ಟು ಚಳಿ ಸಖತ್ತು. ಯಪ್ಪ. ಮತ್ತು ಏನು ಶ್ರೀನಾಥ್ ಬ್ರೋ ಸಮಾಚಾರ? ಏನು ತಿಂಡಿ ಅಂತ ಹೇಳಲೇ ಇಲ್ಲ. ಹ್ಞೂ ರೇಖಮ್ಮ ಆ್ಯಕ್ಚುಲಿ ಹಾಟ್ ವಾಟರ್ ಕುಡಿಬೇಕು ಆ್ಯಂಡ್ ಸ್ನಾನ ಕೋಲ್ಡ್ ವಾಟರ್ನಲ್ಲಿ ಮಾಡಬೇಕು. ನನಗಂತೂ ಅದು ಅಸಾಧ್ಯ. ಏನು ಎಷ್ಟೇ ಚಳಿ ಇರಲಿ ಶ್ರೀನಾಥ್ ಬ್ರೋ, ನಂಗೆ ಬಿಸಿನೀರು ಕುಡಿಬೇಕು ಅಂತಲೇ ಅನಿಸಲ್ಲ. ಬಿಸಿನೀರು ಕುಡಿದ್ರೆ ಬಿಸಿ ಕುಡ್ದು ನೀರು ಕುಡ್ದಿದ್ದೀನಿ ಅಂತಲೂ ಅನಿಸಲ್ಲ ನನಗೆ. ತಣ್ಣೀರು ಕುಡಿದ್ರೆ ಮಾತ್ರ ನೀರು ಕುಡ್ದೆ ಅನ್ಸೋದು.
ರೇಖಮ್ಮ, ನಾವು ರಿವರ್ಸ್ ಮಾಡ್ತಾ ಇದ್ದೀವಿ ಅಂತ. ನಂಗೆ ತಣ್ಣೀರು ಸ್ನಾನ ಮಾಡೋ ಅಭ್ಯಾಸ ಇದೆ, ಬಟ್ ತಣ್ಣೀರು ಕುಡಿಯೋ ಬಿಸಿನೀರು ಕುಡಿಯೋಕ್ಕಂತೂ ಆಗಲ್ಲ ನನಗೆ. ರೇಖಮ್ಮ, ದೋಸಾ ಹೌದಾ ಶ್ರೀನಾಥ್ ಬ್ರೋ? ಸೇಮ್ ಪಿಂಚ. ಆಹಾ, ಅಯ್ಯೋ ಹೋಗಿ ಎತ್ತ ಬೆಂಕಿ ಕಾಯಿಸ್ಕೊಂಡು ಕೂತ್ಕೋಬೇಕು ಅನ್ಸೋ ಫೀಲ್ ಆಗ್ತಿದೆ. ಅಯ್ಯೋ ದೇವ್ರೆ, ಏನು ಚಳಿ ಚಳಿ. ರೇಖಮ್ಮ, ಇವಾಗ ಫ್ರಿಡ್ಜ್ ಫ್ರಿಡ್ಜ್ ಬೇಡ ಅಂತ. ಅಯ್ಯೋ ಹ್ಞೂ ಶ್ರೀನಾಥ್ ಬ್ರೋ, ನಿಜ ನಿಜ. ನೀವು ನಂಬ್ತಿರೋ, ಆ ಸಿಂಕಲ್ಲಿ ಹೋಗಿ ಪಾತ್ರೆ ತೊಳೆಯೋಕೆ ಮನ್ಸು ಬರಲ್ಲ, ಅಷ್ಟು ಕೋಲ್ಡ್ ವಾಟರ್ ಬರ್ತಿದ್ದಾವೆ ಸಿಂಕಲ್ಲು. ಅಯ್ಯಪ್ಪ, ಇಂಥ ಚಳಿ. ಶಿವರಾತ್ರಿ ಇನ್ನೂ ಒಂದು ತಿಂಗಳಿದೆ, ಇನ್ನೂ ಎರಡು ತಿಂಗಳಿದೆ ಶಿವರಾತ್ರಿ, ಇನ್ನೂ ಎರಡು ತಿಂಗಳು ಚಳಿ. ಅಯ್ಯಬ್ಬ. ಮಗಳು ಎಲ್ಲಿ ಸೀಸ ಅಂತ ಸುಬ್ರಹ್ಮಣ್ಯ ಬ್ರೋ? ಅವ್ರ ತಾತನ ಜೊತೆ ಇದ್ದಾಳೆ ಸುಬ್ರಹ್ಮಣ್ಯ ಬ್ರೋ. ಅವರು ಟೌನಿಗೆ ಹೋಗ್ತೀರಾ, ಅಳ್ತಾ ಇದ್ಲು, ಅದಕ್ಕೆ ಕರ್ಕೊಂಡೋಗಿದ್ದಾರೆ ಒಂದು ರೌಂಡು. ರೇಖಮ್ಮ, ಹೌದು, ನಮ್ಮ ಅಮ್ಮಗೆ ಸೇಮ್ ಪ್ರಾಬ್ಲಮ್ ಅಂತ. ನಿಜ ಶ್ರೀನಾಥ್ ಬ್ರೋ, ಮನೇಲಿರೋ ಹೌಸ್ ವೈಫ್ ಎಲ್ಲ ಇದೆ ಪ್ರಾಬ್ಲಮ್ಮು. ಅಯ್ಯೋ, ಯಾಕಾದರೂ ಈ ಪಾತ್ರೆ ಬೀಳುತ್ತೋ ಅನ್ನಿಸ್ಬಿಡುತ್ತೆ ಈಗ. ಓಕೆ ಅಂತ. ಮತ್ತೆ ಏನು ಸುಬ್ರಹ್ಮಣ್ಯ ಬ್ರೋ, ಮಾತಾಡಿ, ಯಾಕೆ ಸೈಲೆಂಟ್ ಇದ್ದೀರಾ ಇವತ್ತು? ಏಕಮ್ಮ, ರಥಸಪ್ತಮಿ ಬಂದರೆ ಸೂರ್ಯ ಶುರು ಹಚ್ಕೊತಾನೆ ಅಂತ ಶ್ರೀನಾಥ್ ಬ್ರೋ. ಅಯ್ಯೋ, ಶಿವರಾತ್ರಿ ಒಳಗೂ ಇದೇ ಚಳಿ ಅಲ್ವಾ ಶ್ರೀನಾಥ್ ಬ್ರೋ? ಹಾಯ್ ಸಿಸ್ಟರ್ ಅಂತ ಮಣಿ ಅವ್ರು ಬಂದರು. ಹಾಯ್ ಮಣಿ ಅವರೇ, welcome to my live. Thank you so much ಲೈವ್ಗೆ join ಆಗಿದ್ದಕ್ಕೆ. ಶಾಪಲ್ಲಿ ಇದ್ದೇನೆ. ಹೌದಾ Subrahmanya bro, okay, it's okay, ಪರವಾಗಿಲ್ಲ. ಅಂದ್ಕೊಂಡೆ ಯಾಕೆ ಇವ್ರು ಮಾತಾಡ್ತಿಲ್ಲ ಇವತ್ತು ಅಂತ. ಇವಾಗ ಸೂರ್ಯ ಲೀವ್ ಅಂತ. ಆದರೂ ಏನೇ ಹೇಳಿ, ಅದು ಇಲ್ಲೊಂದು ಸ್ವಲ್ಪ ಬಿಸಿಲಿದ್ರು ಆದರೂ ಚಳಿ ಆಗ್ತಾ ಇರುತ್ತೆ. ಟಿಫನ್ ಆಯಿತಾ ಸಿಸ್ಟರ್ ಅಂತ ಮಣಿ ಅವರು. ಆಯಿತು ಬ್ರದರ್, ನಿಮ್ಮದು ಏನು ತಿಂಡಿ? ರೇಖಮ್ಮ, ಹೌದು ಅಂತ. ಅಯ್ಯೋ ಹೋಗಿ ಶ್ರೀನಾಥ್ ಬ್ರೋ, ಚಳಿ ತಡೆಯೋಕ್ಕಾಗಲ್ಲ ಅತ್ತಾಗಿ. ಕೈ ಕಾಲು ಎಲ್ಲ ಉರಿ, ಎಷ್ಟೇ ಲೋಷನ್ ಹಚ್ಕೊಂಡ್ರು. ಲೈಕ್ ಡನ್ ಅಂತ. Thank you Mani bro, thank you so much. Tiffin ಆಯಿತಾ? ಏನು ಟಿಫನು? ಅದೇ ರೇ. ಆಯಿತು ಸಿಸ್ಟರ್, ಪಲಾವು. ಹೌದಾ ಮಣಿ ಬ್ರೋ? ಮತ್ತು ಏನು ಸಮಾಚಾರ ಮಣಿ ಬ್ರೋ? ಫಸ್ಟ್ ಟೈಮ್ ನನ್ನ ಲೈವಿಗೆ ಬರ್ತಿದ್ದೀರಾ, thank you so much.
Rekhamma full cold, truth ಬೇರೆ ಲೀವ್ ರೇಖಮ್ಮ ಅಂತ. ಅಯ್ಯೋ ಹೋಗಿ ಶ್ರೀನಾಥ್ ಬ್ರೋ. ಈ ಸುಬ್ರಹ್ಮಣ್ಯ ಬ್ರೋದೇ ಒಂದು ಸ್ವಲ್ಪ ಪರವಾಗಿಲ್ಲ. ಉಡುಪಿ ಸೈಡ್ ನೋಡಿ ಸೆಕೆ ಅಂತೆ. ಅಯ್ಯಪ್ಪ, ನಾವೇ ಹಿಂಗೆ ಅಂದ್ಬಿಟ್ರೆ ಸ್ನೋ ಬೀಳುತ್ತಲ್ಲ, ಅವರೆಲ್ಲ ಹೆಂಗಿರ್ಬೇಡ. ರೇಖಮ್ಮ ಸುಗ್ಗಿ ಸ್ಟೋನಿ ಲವಕುಶ ಬಂದಿಲ್ವಾ ಅಂತ. ಬಂದಿಲ್ಲ ಬಂದಿಲ್ಲ. ಸುಕೇಶ್ ಬ್ರೋ ವರ್ಕು ಅನ್ಸುತ್ತೆ ಪಾಪ. ಸ್ಟೋನಿ ಬಂದಿಲ್ಲ. ರೇಖಮ್ಮ ಸುಬ್ಬು ಅವರಿಗೆ ಶೆಕೆನಾ? ಹ್ಞೂ, ಅವ್ರ ಕಡೆ ಶೆಕೆ ಅಂತೆ. ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಬ್ರೋ ಕಡೆ, ಶ್ರೀನಾಥ್ ಬ್ರೋ ಉಡುಪಿ ಕಡೆ ಶೆಕೆ ಇದೆ ಅಂತೆ ಗೊತ್ತಾ? ಅಯ್ಯಪ್ಪ, ಅದಕ್ಕೆ ಹೇಳ್ದೆ ಸುಬ್ ಸುಬ್ರಹ್ಮಣ್ಯ ಬ್ರೋಗೆ ಶೆಕೆ ಇಲ್ಲಿಗೊಂದು ಸ್ವಲ್ಪ ಕೊಡ್ ಕಳಿಸ್ಕೊಡಿ ಅಂತ. ಈ ಚಳಿಲಿ ಯಾರು ಇರ್ತಾರೆ? ಸುಬ್ರಹ್ಮಣ್ಯ ಅವರು ಲಕ್ಕಿ ಫೆಲೋ. ಅಯ್ಯೋ ನಿಜ ಬಿಡಿ. ಆದರೂ ಶೆಕೆನೂ ತಡೆಯೋಕ್ಕಾಗಲ್ವಲ್ಲ ಶ್ರೀನಾಥ್ ಬ್ರೋ. ಶೆಕೆ ಇದ್ದರೆ ಆ್ಯಕ್ಚುಲಿ ನನ್ನ ಮಾತಾಡಿಸ್ಬೇಡ,
Mom
ಮಾತಾಡ್ಸಲ್ಲ ಹೋಗು.
Mom
ಆಗ ನನಗೆ ಹೇಳ್ದ ಮತ್ತೆ ಹೋಗು, ಬಿಟ್ಕೊಡಲ್ಲ ನಾನು. ಸುಬ್ರಹ್ಮಣ್ಯ ಅವರು ಲಕ್ಕಿ ಫೆಲೋ ಅಂತ. ರೇಖಮ್ಮ ಟುಡೇ ಆರ್ ಎಸ್ಟರ್ಡೇ ಮಾಡಿ ಬಂದಿದ್ದಾರೆ ಉಡುಪಿಗೆ ಅಂತ. ಮೋದಿ ಬಂದಿದ್ದಾರೆ ಉಡುಪಿಗೆ ಅಂತನಾ? ಹ್ಞೂ ಹ್ಞೂ. ರೇಖಮ್ಮ ನೇಕ್ಷಾಗೆ ಹಾಯ್ ಹೇಳಿ ಅಂತ. ಹಾಯ್ ಹೇಳಿ.
Hi.
ಹ್ಞೂ ಬಂದ್ಲು ಈಗ ಲೇಸ್ ತೆಗೆಸ್ಕೊಂಡು ಅವ್ರ ತಾತನ ಹತ್ರ. ಹ್ಞೂ ಟೋಪಿ ಹಾಕೊಳ್ಳುವ ಚಳಿ. ನೇಕ್ಷ ಅಂತೂ ಫುಲ್ ಫುಲ್ ಪ್ಯಾಕ್ ಆಗಿಬಿಟ್ಟಿದ್ದಾಳೆ. ನೈಸ್ ರೇಖಮ್ಮ ಅಂತ. Thank you Srinath bro, thank you so much, thank you for supporting.
ಚಳಿಗೂ ಅದಕ್ಕೂ ಏನೇನಾದ್ರು ತಿನ್ನಬೇಕು ಅನ್ಸುತ್ತೆ, ಖಾರ ಖಾರ.
ಅಕ್ಕಿ ಬೇಕು.
ಥರ ಥರನ.
ನನಗೆ ಬೇಕು.
ರೇಖಮ್ಮ, ಶಾರ್ಟ್ಸ್ ವಿಡಿಯೋನಲ್ಲಿ ನೆಕ್ಸ್ಟ್ಗೆ ಇಂಜೆಕ್ಷನ್ ವಿಡಿಯೋ ಇದೆ ಅಲ್ಲ, ಅಲ್ಲಿದೆ ಅಲ್ಲಿದೆ ಇಲ್ಲ ರೇಖಮ್ಮ? ಬ್ರವೇ ಬ್ರೇವ್ ಗರ್ಲ್ ಅಂತ. ಅಯ್ಯೋ, ಭಯ ಅನ್ನೋದೇ ಇಲ್ಲ. ಅವ್ರನ್ನೇ ಗುರಾಯಿಸ್ತಿದ್ಲು ಶ್ರೀನಾಥ್ ಅವಳು. ಇಂಜೆಕ್ಷನ್ ಕೊಡೋರ್ನೇ, ನರ್ಸ್ನೇ ಗುರಾಯಿಸ್ತಿದ್ಲು. ಒಂದು ಕೆಮ್ಮಾದರೂ ಕೂಡ ಇಂಜೆಕ್ಷನ್ ಹಾಕಿಸ್ಕೊಳ, ಇಂಜೆಕ್ಷನ್ ಕೊಡಿಸು ಅಂತಾಳೆ ನೇಕ್ಷ. ಅವಳೇ ಸಿರಪ್ ತಗೊಂಡು ಕುಡಿತಾಳೆ.
ಬೇಕಾ?
ನಾನು ತಗೊಂತೀನಿ, ತಿನ್ನು. ರೇಖಮ್ಮ, ನೇಕ್ಷ ಪ್ಲೇಸ್ನಲ್ಲಿ ನಾನಿದ್ದಿದ್ರೆ ಊರಿಗೆ ಕೇಳೋ ಥರ ಕೇಳ್ತಾ ಇದ್ದೆ ಇಂಜೆಕ್ಷನ್ ಪೇನ್ಗೆ. ಇವಳು ಹಂಗಲ್ಲ ಶ್ರೀನಾಥ್ ಬ್ರೋ, ಒಂದು ಕೆಮ್ಮಾದ್ರೂ ಅಮ್ಮ ಇಂಜೆಕ್ಷನ್ ಕೊಡಿಸಿ ಪ್ಲೀಸ್ ಅಂತಾಳೆ. ಸಿರಪ್ಗೂ ಅಷ್ಟೇ, ಬೇಡ ಅನ್ನಲ್ಲ, ಕೊಟ್ಟರೆ ಸುಮ್ಮ ಕುಡಿತಾನೆ ಇರ್ತಾಳೆ. ಅಯ್ಯೋ, ನನ್ನ ಮಕ್ಳಿಗೆ ಸಿರಪ್ ಕುಡ್ಸೋಕ್ಕೆ, ಇಂಜೆಕ್ಷನ್ ಕೊಡ್ಸೋಕ್ಕೆ ಗೋಳಾಡಬೇಕು. ನಿಜ ರೇಖಮ್ಮ ಅಂತ. ನೀವು ನೋಡಿ, ನನಗೂ ಭಯ ಅಪ್ಪ ಇಂಜೆಕ್ಷನ್ನು. ಮತ್ತೇನು ಶ್ರೀನಾಥ್ ಬ್ರೋ ಸಮಾಚಾರ? ತಾತ ಹೋಯ್ತಾ?
ಬೇಕಾ?
ತಿನ್ನು, ಬೇಡ.
ಅಲ್ಲ.
ರೇಖಮ್ಮ, ಬಾವ ಅವರು ಡ್ಯೂಟಿನ? ಇಲ್ಲ ಶ್ರೀನಾಥ್ ಬ್ರೋ, ಕೊಯಮತ್ತೂರ್ಗೆ ಹೋಗಿದ್ದಾರೆ ಅವರು, ತಮಿಳ್ನಾಡು.
ಅಕ್ಕ.
ಹ್ಞೂ.
ಅಕ್ಕ.
Please like and subscribe. ಅಯ್ಯೋ ಹೋಗಿ ಶ್ರೀನಾಥ್ ಬ್ರೋ, ನನ್ನ ಲೈವಲ್ಲಿ ಇದೆ ಕತೆ.
ಸಾಕು.
ಹ್ಞೂ. ಬೇಡ ಬೇಡ ಬೇಡ. ರೇಖಮ್ಮ, ತಮಿಳ್ನಾಡು ಸಿಕ್ಕಾಪಟ್ಟೆ ಹಾಟ್ ವೆದರ್ ಅಂತ. ಹೌದಾ ಶ್ರೀನಾಥ್ ಬ್ರೋ? ನಿಮ್ಮ ಊರು ತಮಿಳ್ನಾಡ? ಇಲ್ಲ ಇಲ್ಲ ಸುಬ್ರಹ್ಮಣ್ಯ ಬ್ರೋ, ಹಾಸನ್ನು. ಸುಬ್ಬು ನಮ್ದಾ ಅಂತ. ಎಕ್ಸಾಮ್ ಕಟ್ಟಿದ್ರು, ಎಕ್ಸಾಮ್ ಬರೆಯೋಕೆ ಹೋಗಿದ್ದಾರೆ ಅಷ್ಟೆ, ಹಾಸನ್ನೇ.
ಬೇಕಾ?
ಬೇಡ ತಿನ್ನು.
ಬಾ.
ಬೇಡ ತಿನ್ನು.
ಹಾಂ.
Hi sis, welcome to my live. Thank you, thank you sis membership ತೊಗೊಂಡೋದಕ್ಕೆ. Thank you Pushpa sis, welcome to my live. Rekhamma, ನಾನು ಕೊಯಮತ್ತೂರಿನಲ್ಲಿ ತ್ರೀ ಇಯರ್ಸ್ ಇದ್ದೆ. ಹೌದಾ ಶ್ರೀನಾಥ್ ಬ್ರೋ? ಸೂಪರ್. ತಿಂಡಿ ಆಯ್ತಾ ಸೀಸ್ ಅಂತ. ಹ್ಞೂ ಸೀಸ್, ಆಯಿತು.
ನಾನೇ ಇಲ್ಲ.
ನಿಮ್ಮದು?
ನಾನು.
ನೀನು ಬರ್ತೀಯ? ಏನು ತಿಂಡಿ ಮಾಡಿದ್ರಿ ಸೀಸ್? ಪುಷ್ಪಮ್ಮ ಅಂತ ಶ್ರೀನಾಥ್ ಬ್ರೋ. ಹಾಯ್ ಶ್ರೀನಿ ಅಂತ ಪುಷ್ಪ ಸೀಸು. ರೇಖಮ್ಮ, ಪುಷ್ಪಮ್ಮ ಟಿಫನ್ ಅಂತ. ತಿಂಡಿ ಆಯ್ತಾ ಶ್ರೀನಿ ಅಂತ ಪುಷ್ಪ ಸೀಸು. ಏನು ತಿಂಡಿ ಮಾಡಿದ್ರಿ ಸೀಸ್? ಹಾಯ್ ನೇಕ್ಷಾ ಅಂತ. ಹಾಯ್ ಮಾಡು.
ಹಾಯ್.
ಹಾಯ್ ಪುಷ್ಪಮ್ಮ.
ಖುಷಿ ಮಾಮ.
ಸೀಸ್ ಶೆಕೆನಾ?
ಶಕ್ತಿ ನಾನು.
ಹ್ಞೂ, ಪುಷ್ಪಮ್ಮ ಮನೇಲಿ ಶೆಕೆ ಅಂತೆ, ಇಲ್ಲಿ ಮಾತ್ರ ಚಳಿ. ಆಯಿತು ಶ್ರೀನಿ, ನಿಮ್ಮದು ಅಂತ ಪುಷ್ಪ ಸೀಸು. ಏನು ತಿಂಡಿ ಮಾಡಿದ್ರಿ ಸೀಸ್? ಪುಷ್ಪಮ್ಮ ದೋಸೆ, ನೀವು ಅಂತ Srinath bro. Thank you Pushpa sis.
ಪುಟ್ಟಿ ಹಾಯ್ ಅಂತ ಸುಬ್ರಹ್ಮಣ್ಯ ಬ್ರೋ. ಹಾಯ್ ಹಾಯ್ ಮಾಡು ಎಲ್ರಿಗೂ ಹಾಯ್ ಅನ್ನು.
ಎಲ್ಲ ಬಾಯ್.
ಬಾಯ್ ಅಲ್ಲ, ಹಾಯ್.
ಹಾಯ್.
ಹ್ಞೂ. ಆಹಾ ರೇಖಾ, ಹ್ಞೂ ಸೀಸ್, ನಿಮ್ಮ ಮನೇಲಿ ಶೆಕೆ ಅಲ್ವಾ? ಸುಮ್ಮನಿರಿ ರೇಖಾ, ಮನೆಯಲ್ಲಿ ಇರೋಕೆ ಆಗ್ತಿಲ್ಲ ಅಂತ. ಅಯ್ಯೋ ಸಿಸಿ, ಏನು ಚಳಿ ಸಿಸಿ ಇದು. ಅಯ್ಯೋ ಚಪಾತಿ ಅಂತ. ಹೌದಾ ಸೀಸ್? ಅಯ್ಯೋ ಈ ಮಕ್ಕಳು ಪಾಪ ಅದು ಎಷ್ಟು ಬೇಗ ಎದ್ದು ಸ್ಕೂಲ್ಗೆ ಹೋಗ್ತಾವೋ. ಪುಷ್ಪಮ್ಮ ಲೈವ್ಗೆ ಬಂದರೆ ಲೈವ್ ಚಂದ ಅಂತ ಶ್ರೀನಾಥ್ ಬ್ರೋ. ಹೌದು, thank you. ಎಲ್ಲ ಯಾಕೆ ಅಂತ ಪುಷ್ಪ ಸೀಸು. ಮತ್ತು thank you ಹೇಳಬೇಕು. ಓ ಶ್ರೀನಿ ಅಂತ ಪುಷ್ಪ ಸೀಸು. ಏನು ತಿಂಡಿ ರೇಖಾ ಅಂತ. ರವೆ ದೋಸೆ ಮಾಡಿದ್ದೆ ಸೀಸ್. ಪುಷ್ಪಮ್ಮ ಹೋಗಿ ಅಂತ. ಅಯ್ಯೋ ಸೀಸ್, ನನಗೂ ರಾತ್ರಿ ಎರಡು ಬೆಡ್ಶೀಟ್ ಹೊಚ್ಕೊಂಡು ಸ್ವೆಟರು ಟೋಪಿ ಏನು ಹಾಕ್ಕೊಂಡ್ರು ಚಳಿ ತಡ್ಕೊಂಡು ತಡೆಯೋಕ್ಕಾಗ್ತಿಲ್ಲ ಸೀಸ್. ಅಪ್ಪ ದೇವ್ರೆ. ಪುಷ್ಪಮ್ಮ ಈ ಟೈಮ್ನಲ್ಲಿ ಚಪಾತಿ ಬೆಟರು ಬೆಸ್ಟ್ ಫುಡ್ ಅಂತ ಶ್ರೀನಾಥ್ ಬ್ರೋ. ಅಯ್ಯೋ ಸೀಸ್, ಏನು ಚಳಿ ಅಲ್ವಾ? ನಿಜ ರೇಖಾ, ನಂಬಲ್ಲ, ನನಗೆ ಚಳಿ ತಡೆಯೋಕ್ಕಾಗಲ್ಲ ಗೊತ್ತಾ, ಅವಾಗಿನಿಂದ ಹಾಗೆ. ಹೌದಾ ಸೀಸ್? ನನಗೇನು ಗೊತ್ತಾ ಸೀಸ್, ನೀವು ನಂಬ್ತೀರ ಬಿಡ್ತೀರಾ ಎಷ್ಟಿರಲಿ, ಬಟ್ ನನಗೆ ಅಡುಗೆ ಮನೇಲಿ ಕೆಲಸ ಅಡುಗೆ ಮಾಡಬೇಕಾದ್ರೆ ಸೆಕೆ ಆಗುತ್ತೆ, ಆಗ ಸ್ವೆಟರು ಕೂಡ ಹಾಕ್ಕೊಳಕ್ಕಾಗಲ್ಲ. ಅಯ್ಯೋ ಅಷ್ಟು ಚಳಿನಾ ಅಂತ. ಹ್ಞೂ ಸುಬ್ರಹ್ಮಣ್ಯ ಬ್ರೋ. ಸೀಸ್ ಏನು ಗೊತ್ತಾ ಪುಷ್ಪ ಸೀಸ್, ಸುಬ್ರಹ್ಮಣ್ಯ ಬ್ರೋದು ಉಡುಪಿನೇ, ಅವ್ರ ಕಡೆ ಚಳಿ ಇಲ್ವಂತೆ, ಸೆಕೆ ಅಂತೆ ಉಡುಪಿಲಿ. ಇಷ್ಟು ಬಿಸಿ ನೀರು ಕುಡಿತಾ ಇದ್ದೀನಿ ಗೊತ್ತಾ ಅಂತ. ನಾನು ಬಿಸಿನೀರಂತೂ ಕುಡಿಯಲ್ಲ ಬಿಡಿ, ಎಷ್ಟು ಚಳಿ ಇದ್ರೂ. ರೇಖಮ್ಮ ಫುಲ್ ಮಂಜು, ರೋಡ್ ಕಾಣಿಸ್ತಾ ಇಲ್ಲ ಮಾರ್ನಿಂಗ್. ಹ್ಞೂ ಶ್ರೀನಾಥ್ ಬ್ರೋ ನಿಜ, ಒಂಥರ ಕೌತ್ಕೊಂಡಿರುತ್ತೆ ಹಿಮ. ಅಯ್ಯಪ್ಪ ಮಾಡೋದು ಕಷ್ಟ ಶ್ರೀನಿ ಅಂತ ಪುಷ್ಪ ಸೀಸು. ಅದೇನು ಕಷ್ಟ ಸೀಸ್, ಕಲ್ಸ್ಬಿಟ್ಟು ಅರದ್ಬಿಟ್ಟು ಬೇಯಿಸೋದು. ನೀವು ನೋಡಿ ಬೆಡ್ಶೀಟ್ ಹೊಚ್ಕೊಂಡು ಮಾಡಿದ್ದೀನಿ ಅಂತೀರಲ್ಲ ಪುಷ್ಪಮ್ಮ ಅಂತ ನಗೋದು. ಅಯ್ಯೋ ದೇವ್ರೆ. ಅಯ್ಯಪ್ಪ, ನನಗೆ ಸೆಕೆ ಕಮ್ಮಿ, ಬೆವರು ಬರಲ್ಲ ನನಗೆ ಅಂತ. ಹೌದಾ ಸೀಸ್? ನನಗೆ ಮೇ ಅಡುಗೆ ಮನೇಲಿ ಕೆಲಸ ಮಾಡಬೇಕಾದ್ರೆ ಸೆಕೆ ಸೆಕೆ ಅನಿಸುತ್ತೆ ಚಳಿ ಇದ್ರೂ. ಅದಕ್ಕೆ ಅಡುಗೆ ಮನೆಯಲ್ಲೇ ಮಲ್ಕೊಬಿಡ್ಬೇಕು. ಈ ಗ್ಯಾಸ್ ಎಲ್ಲ ಈ ಟೈಮಲ್ಲಿ ಗ್ಯಾಸ್ ಎಲ್ಲ ಯೂಸ್ ಯೂಸ್ ಆಗಲ್ಲ ಸಿಸ್. ಒಲೆಯಲ್ಲಿ ಅಡುಗೆ ಮಾಡ್ತಾರಲ್ಲ ಅವ್ರದ್ದು ಸೂಪರ್, ಆರಾಮಾಗಿ ಬೆಂಕಿ ಕಾಯಿಸ್ಕೊಂಡು ಚೆನ್ನಾಗಿರುತ್ತೆ ಅಲ್ವಾ ಸೀಸ್? ಬೆಂಕಿ ಕಾಯಿಸ್ಕೊಂಡು ಕಾಫಿ ಕುಡ್ಕೊಂಡು ಸೂಪರಾಗಿರುತ್ತೆ. ರೇಖಾ ಸೀಸ್ ಕಾಲೆಲ್ಲ ಕೊರೆತು ಹೋಗ್ತಾ ಇದೆ ಅಲ್ವಾ ಸೀಸ್? ನಿಜ.
ಆಯ್ತು ಲೈವು.
ಹ್ಮ್ ಹ್ಮ್.
ಪ್ಲೀಸ್, ಮೆಸೇಜು ಶೋ ಆಗ್ತಿಲ್ಲ ಸೀಸ್. ಥೂ, ಈ ಫೋನ್ ಬಂದರೆ ಇದೊಂದು ಗೋಳು ಅಂತ.
ಬರ್ತಿಲ್ಲ. ಹುಷಾರು. ಹ್ಮ್.
ಸೀಸ್, ಮೆಸೇಜ್ ಶೋ ಆಗ್ತಿಲ್ವಲ್ಲ ಸೀಸ್.
ಹ್ಮ್.
ಹ್ಞೂ.
ಮಸಾನ.
ಹ್ಞೂ, ಎಲ್ಲ ಇಲ್ಲಿ ಚಿನ್ನು ಕೊಡಿಲ್ಲ ಫೋನ್ ತಿನ್ಸರ್. ಸೀಸ್, ಇದ್ದೀರಾ? ಅಯ್ಯೋ ಶ್ರೀನಾಥ್ ಬ್ರೋ, ಮೆಸೇಜ್ ಶೋ ಆಗ್ತಿಲ್ಲ.
ಅಮ್ಮ, ಬರ್ತಿಲ್ಲ.
ಹ್ಞೂ.
ಬರ್ತಿಲ್ಲ.
ಅಯ್ಯೋ, ಎಂಡ್ ಮಾಡೋಕ್ಕೂ ಆಗ್ತಿಲ್ಲ, ಇದೆಂಥ ಕತೆ ಅಂತ ನಾನು.
ನಾನು.
ಹ್ಞೂ, ಇರು ಚಿನ್ನು, ಬೇಕು.
ಸರಿ ಸರಿ. ಅಂತ.